ಇದುವರೆಗೆ ನಾವು ಮಾಡುತ್ತಾ ಬಂದಿರುವ ಕಾರ್ಯಗಳೆಲ್ಲ ನನ್ನತ್ತ ಸಾಗಿದವು. ಈಗ ಕೊನೆಗೆ ಉಳಿದಿರುವುದು ಒಂದೇ ದಾರಿ, ಕೊಲೆ. ಯಾರ ಕೊಲೆ? ನನ್ನ ತಮ್ಮನಾಗಿ ನನ್ನ ಮನೆ ಸೇರಿದ ಆ ಲಕ್ಷ್ಮೀಕಾಂತನ ಕೊಲೆ. ಇಂದೇ ಆ ಕಾರ್ಯವನ್ನು ಮಾಡಿ ಮುಗಿಸಿ 150 ಎಕರೆ ಆಸ್ತಿಯಲ್ಲಿ ಸುಂದರಿಯಾಗಿ ಬದುಕುತ್ತಿರುವ ಭಾಗ್ಯಾಳನ್ನು ನನ್ನ ಎರಡನೇ ಸತಿಯಾಗಿಸಿಕೊಂಡು ಈ ಕೋಟ್ಯಾನು ಕೋಟಿ ಆಸ್ತಿಗೆ ನನ್ನ ನಡೆಯನಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಈಗ ಹೇಗೋ ಅವಳಿಗೆ ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ್ದೇನೆ. ಬಂದ ನಂತರ ಅವಳ ಮನವೊಲಿಸಿಕೊಂಡು ಅವಳ ಸೌಂದರ್ಯ ಸೊಬಗನ್ನು ಅನುಭವಿಸಿ ಅವಳಿಂದಲೇ ಅವಳ ಗಂಡನನ್ನು ಕೊಲೆ ಮಾಡಿಸಿ.
ಈಗಲೇ ಬಂದೆ ಬಾಬಾ. ಅದೇಕೋ ಅರ್ಜೆಂಟ್ ಫೋನ್ನಲ್ಲಿ ನನ್ನನ್ನ ತೋಟಕ್ಕೆ ಬರ್ಲಿಕ್ಕೆ ಹೇಳಿದ್ರಂತೆ, ಯಾಕೆ?
ಹೌದು ಭಾಗ್ಯ, ಹೌದು. ನನ್ನ ಬಹುದಿನದ ಕನಸನ್ನು ನನ್ನ ಸಾಗಿಸಿ ಈ ಹೊಸ ಜೀವನ ಎಂಬ ಬಂಡೆ ಮೇಲೆ ನಿನ್ನನ್ನು ಕೂರಿಸಿ ನಿನ್ನ ಗುಣಗಾನ ಮಾಡಬೇಕೆಂದು ಇಲ್ಲಿಗೆ ಕರೆಸಿರುವೆ.
ಮಾವ, ಏನಿದು ನಿನ್ನ ಮಾತಿನ ವಿಚಾರ?
ವಿಚಾರ ಭಾಗ್ಯ, ಆಚಾರ ವಿಚಾರಗಳ ಮಧ್ಯದಲ್ಲಿ ನೀ ವಿಚಾರಗ್ರಸ್ತನಾಗಿ ಸಂಚಾಕಾರ ಮಾಡುತ್ತಾ ಕುಳಿತರೆ ಕಾಲ ಮಿಂಚಿ ಹೋಗುತ್ತದೆ ಭಾಗ್ಯ, ಕಾಲ ಮಿಂಚಿ ಹೋಗುತ್ತದೆ. ಈ ಜೀವನ ಎಂಬ ತುದಿ ಹಂಚಿನ ಮೇಲೆ ಕುಳಿತು ನೀ ಕೊಂಚ ವಿಚಾರಿಸಿ ಸಂಚಾಕಾರ ಮಾಡುತ್ತಾ ಈ ರಾಜನೆಡೆಗೆ ಬಂದರೆ ಹತ್ತೂರಿನ ಒಡೆಯನಾದ ನಿನಗೆ ಒಡತಿಯ ಸ್ಥಾನವನ್ನು ಕಟ್ಟುವೆ.
ಮಾವ, ನಾನು ನಿಮ್ಮೊಬ್ಬ ತಮ್ಮನ ಹೆಂಡತಿ ಎಂಬುದು ನಿಮಗೆ ಬಲವಾಗಿ ನೆನಪಿರ್ಲಿ.
ತಮ್ಮನ ಹೆಂಡತಿ.
ಯಾರ ತಮ್ಮನ ಹೆಂಡತಿ ಭಾಗ್ಯ ನೀನು? ನಿಜವಾದ ನನ್ನ ತಮ್ಮನ ಹೆಂಡತಿ ನೀನಾಗಿದ್ದರೆ ನಾನು ಈ ಕಾರ್ಯಕ್ಕೆ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಅವನು ನನ್ನ ತಮ್ಮನಲ್ಲ, ಅವನೊಬ್ಬ ಅನಾಥ ತಿರುಕ.
ಮುಚ್ಚೋ ಬಾಯಿ ನೀಚ, ನಿಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಒಡ ಹುಟ್ಟಿದ ತಮ್ಮನನ್ನೇ ತಿರುಗನೆಂದು ಹೇಳಿದಿರ. ಅವನೇ ನಿಮ್ಮ ತಮ್ಮ, ನಾನು ಈ ಮನೆ ಸೊಸೆ.
ಸಾಧ್ಯವಿಲ್ಲ. ನನ್ನ ಸಾಧನೆಗಾಗಿ ನಾನು ಸಾಕಿ ಬೆಳೆಸಿದ ನಿನ್ನ ಗಂಡ ನನ್ನ ತಮ್ಮನಾಗಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ.
ಹಾಗಾದ್ರೆ ಯಾರವನು?
ಅವನು ಈಗಿದ್ದ ಬಸವಂತನ ಚಿಕ್ಕಪ್ಪನ ಮಗ. ನನ್ನಿಂದ ಕಾರು ಅಪಘಾತದಲ್ಲಿ ಅವನ ಹೆತ್ತವನು ಸತ್ತಾಗ ಭಿಕಾರಿಯಾಗಿದ್ದ ಅವನನ್ನು ನಾ ತಂದು ಸಾಕಿ ಬೆಳೆಸಿದ್ದೇನೆ. ಅವನ ಆಸ್ತಿ ಎಂಬುದು ಒಂದು ಹುಲ್ಕಡ್ಡಿಯೂ ಇಲ್ಲ. ಅಂದ ಹಾಗೆ ಅವನು ಹೇಗೆ ನನ್ನ ತಮ್ಮನಾಗುತ್ತಾನೆ? ಭಾಗ್ಯ, ನೀನಿದೆಲ್ಲವನ್ನು ಮರೆತು ನನ್ನೊಂದಿಗೆ ನೀ ಬೆರೆತುಕೊಂಡರೆ ಈ ಐಶ್ವರ್ಯ ಭಂಡಾರವನ್ನೇ ನಿನಗರ್ಪಿಸಿ ಬಿಡುವೆ.
ಅಣ್ಣನೆಂದು ಹೇಳಿ ಜಮೀನ್ದಾರ್ ಮನೆತನಕ್ಕೆ ಮೋಸವೆಸಗಿದ ಮೂರ್ಖ, ಸರಿ ಆಚೆ. ನಿನ್ನ ಐಶ್ವರ್ಯ ಈ ಭಾಂಡಾರ ಕೇವಲ ಕೇವಲ ನನ್ನ ಚಪ್ಪಲಿಗೆ ಸಮಾನ. ನೀನಿಂತ ಮೋಸಗಾರನೆಂದು ನನಗಾವತ್ತೆ ತಿಳಿದಿದ್ದರೆ ಆವತ್ತಿನ ನನ್ನ ಭದ್ರನಿಂದ ನಿನ್ನ ಚಂಡನ ತೆಗೆಸಿ ಚಾಮುಂಡಿ ತಾಯಿ ಪಾದ ಕಲ್ಪಿಸಿ ಬಿಡ್ತಿದ್ದೆ. ಆದ್ರೆ
ಭಾಗ್ಯ, ವಾದ ವಿವಾದಕ್ಕೆ ಇಳಿದು ನಿನ್ನ ಜೀವನವನ್ನು ಬರಡಾಗಿಸಿಕೊಳ್ಳಬೇಡ. ಈಗಲೂ ನನ್ನ ಕೈಯಲ್ಲಿ ಹತನಾಗಿ ಪಿತನ ಪಾದಕ್ಕೆ ಸೇರುವ ನಿನ್ನ ಗಂಡನನ್ನು ನಂಬಿ ನೀನು ಹುಚ್ಚ ರಂಡೆಯಾಗಿ ಬಾಳಬೇಡ. ನನ್ನ ಎದುರಲ್ಲಿ ಕೈ ಮಾಡಿದರೆ ಕೈಲಾಸವನ್ನೇ ತರಬಲ್ಲ ಈ ಛಲಗಾರನ ಕೈ ಹಿಡಿದು
ಎಚ್ಚರ!
ನನಗೆ ಎಚ್ಚರಿಸುವ ಹುಚ್ಚು ಮುಂಡೆ, ನಾ ನಿನ್ನನ್ನು ಕಚ್ಚದೆ ಬಿಡಲಾರೆ.
ಅಣ್ಣ, ಏನಿದೆಲ್ಲ ನಿನ್ನ ಹೇಸಿ ವರ್ತನೆ?
ಅಯ್ಯೋ ತಮ್ಮ, ಅಯ್ಯೋ, ಒಳ್ಳೆಯ ಸಮಯಕ್ಕೆ ಬಂದೆ ತಮ್ಮ, ಒಳ್ಳೆಯ ಸಮಯಕ್ಕೆ ಬಂದೆ, ಒಳ್ಳೆಯ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದೆ ತಮ್ಮ, ನನ್ನ ಮಾನವನ್ನು ಕಾಪಾಡಿದೆ. ಕಾಮುಕರಾದ ಇವಳು ಛೇ, ಹೇಗೆ ಹೇಳಲಿ ತಮ್ಮ ನನ್ನ ಬಾಯಿಯಿಂದ.
ಸ್ವಾಮಿ, ಇವಳ ಮಾತನ್ನ ನಂಬಬೇಡಿ. ಇವಳು ಮಹಾವಂಚಕ, ಕಾಮುಕ. ಮೋಸದಿಂದ ನನ್ನ ತೋಟಕ್ಕೆ ಕರೆಯಿಸಿ ನನ್ನ ಶೀಲಕ್ಕೆ ಕೈ ಹಾಕಿದ್ದಾನೆ.
ಅಯ್ಯೋ ರಾಮ ರಾಮ ರಾಮ, ತಮ್ಮನ ಹೆಂಡತಿ ಆದ ನನಗೆ ಮಗಳ ಸಮಾನ. ತಮ್ಮ, ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆ ಇದ್ದರೆ ನನ್ನನ್ನು ಕೊಂದು ಬಿಡು ತಮ್ಮ, ನನ್ನನ್ನು ಕೊಂದು.
ಏನೇ ಗಂಡನನ್ನು ದೇವರನ್ನು ತಿಳಿದು ಈ ದೇವರಂತ ನನ್ನ ಅಣ್ಣನನ್ನು ರತಿ ಆಟಕ್ಕೆ ಕರೆದಿ ಆ ನಿರ್ಲಜ್ಜೆ.
ನಿಲ್ಲು ಲಕ್ಷ್ಮೀಕಾಂತ್, ನಿಲ್ಲು. ಭಾಗ್ಯಶ್ರೀಯ ಮೇಲೆ ಕೈ ಎತ್ತಿದ ನಿನ್ನ ಕೈ ನೀನು ಇಳಿಸದಿದ್ದರೆ ಆ ಕೈಯನ್ನೇ ಕತ್ತರಿಸಬೇಕಾಗುತ್ತದೆ. ಎಚ್ಚರ.
ನನ್ನ ಈ ವಿಷಯಕ್ಕೆ ಬಂದ ಬೇಬರ್ಸಿ ನೀನ್ ಯಾವಲೇ?
ಲಕ್ಷ್ಮೀಕಾಂತ, ಸತ್ಯ ಸಂಗತಿಗಳನ್ನು ನಿನಗೆ ತಿಳಿಸಿ ನಿಮ್ಮಣ್ಣನ ಆಯಸ್ಸನ್ನು ನಿರ್ಧರಿಸಲು ಬಂದಿರುವ ಗೋಮು ಬ್ರಹ್ಮರ್ಷಿ ನಿಮ್ಮಣ್ಣ ಒಬ್ಬ ಗೋಮುಖ ವ್ಯಾಘ್ರ. ಸುಳ್ಳು ನಟನೆ ಮಾಡಿ ತನ್ನ ತಪ್ಪನ್ನು ಮುಚ್ಚಿಕೊಂಡು ಅಬಲೆಯಾದ ಭಾಗ್ಯಶ್ರೀಯ ಮೇಲೆ ಆರೋಪ ಹಾಕುತ್ತಿದ್ದಾನೆ. ಇವನು ನಿನ್ನ ಬಲಾತ್ಕರಿಸಲು ಬಂದ ಚಂದ್ರಕಾಂತ್?
ಹೌದು ಹೌದು, ಅವಳು ನನ್ನನ್ನು ಬಲಾತ್ಕರಿಸಲು ಬಂದಳು.
ಹಾಗಾದರೆ ಈ ಲಕ್ಷ್ಮೀಕಾಂತ ನಿನ್ನ ತಮ್ಮನೇ?
ಅಲ್ಲವೆಂದು ಯಾವ ಮೂರ್ಖ ಹೇಳುತ್ತಾನೆ?
ಆಯ್ತು, ನಿನ್ನ ಮಾತು ನಿಜ ಇರಬೇಕು. ಲಕ್ಷ್ಮೀಕಾಂತ, ಇದು ಅಲ್ಲಿರೋದು ಮೊಬೈಲ್. ಅದರಲ್ಲಿ ಇಲ್ಲಿ ಆದಂತ ಎಲ್ಲಾ ಘಟನೆಗಳು ರೆಕಾರ್ಡ್ ಆಗಿದೆ. ತೆಗೆದುಕೊಂಡು ಬಂದು ನೋಡು. ಸತ್ಯ ಸತ್ಯತೆಗಳು ನಿನಗೆ ತಿಳಿಯುತ್ತದೆ, ಯಾವುದು ಸತ್ಯ ಯಾವುದು ಅಸತ್ಯವೆಂದು. ನಾನು ಬರ್ತೇನೆ ಲಕ್ಷ್ಮೀಕಾಂತ್.
ಚಂದ್ರಕಾಂತ,
ತಮ್ಮ, ಅದನ್ನು ನಂಬಬೇಡ ತಮ್ಮ, ಅದು ಸುಳ್ಳು. ನಂಬಬೇಡ ತಮ್ಮ, ಅದನ್ನು ನಂಬಬೇಡ.
ಲೇ ಮಗನೇ ಚಂದ್ರಕಾಂತ, ಈ ರೀತಿ ಬದಲಾಯಿಸಿದ ನಿನ್ನ ವಕ್ರ ಬುದ್ಧಿಯನ್ನು ನಾನು ನಿನ್ನ ತಮ್ಮನಲ್ಲವೆಂದು ಸಾಧ್ವಿ ಶಿರೋಮಣಿಯಾದ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿ ನಿನ್ನ ಜೀವಂತ ಬಿಡಲಾರೆ ಮಗನೇ.
ತಮ್ಮ, ನನ್ನೊಡನೆ ನಿನ್ನ ಯುದ್ಧವೇ?
ಲೇ ಮಗನೇ ಚಂದ್ರಕಾಂತ, ಲೆಕ್ಕವಿಲ್ಲದಷ್ಟು ನರರ ಶಿರ ಹರಿದು ಹರಿತನ ಕುಂಡಿ ಮನೆಯ ಮೇಲೆ ಬಡವರ ರಕ್ತಕ್ಕಾಗಿ ಕೂಗುವ ಮಗನೇ, 8 ವರ್ಷದಿಂದ ನಿನಗಾಗಿ ಕಾತಿರಿಸಿ ಕುಳಿತಿರುವೆ. ಈ ನನ್ನ ಕೊಡಲಿಯಿಂದ
ಅಯ್ಯೋ ತಮ್ಮ, ನನ್ನ ಪ್ರಾಣ ಉಳಿಸಿಕೋ ತಮ್ಮ, ನನ್ನ ಪ್ರಾಣ ಉಳಿಸಿಕೋ.
ಪ್ರಾಣದ ಬೆಲೆ ಈಗ ಗೊತ್ತಾಯಿತೇ ಮಗನೇ? ನನ್ನ ಮಾತಾಪಿತರನ್ನು ಕೊಂದು ನನ್ನ ಸಂಪತ್ತನ್ನೇ ದೋಚಿಕೊಂಡು ನನ್ನಿಂದಲೇ ಅಣ್ಣನಾಗಿ ಮೆರೆದು ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ ಪಾಪದ ಮೂಟೆ ಹೊತ್ತಿರುವ ನೀನು ಜೀವ ಉಳಿಸಂತಿಯಲೇ ಮಗನೇ?
ನಿಲ್ಲು ಮಾಮ, ಇದು ನನ್ನ ಬೇಟೆ. ಅಣ್ಣನ ಆಜ್ಞೆ ಪಡೆದು ಹಸಿರು ಹೆಬ್ಬುಲಿಯಾಗಿ ಇವನ ನೆತ್ತರವನ್ನು ನೆಕ್ಕಬೇಕೆಂದರು ಅಣ್ಣನ ಆಜ್ಞೆ ಪಡೆದು ಬಂದಿರುವೆ. ಅಣ್ಣ ಮಾಮ, ಈ ಬೇಟೆ ನಂದು. ಯಾಕಂದರೆ ಸತಿ ಸೀತಾ ಸಾವಿತ್ರಿ ಅಂತಿರುವ ನನ್ನ ಅತ್ತಿಗೆ ಲಕ್ಷ್ಮಿ ಮಾತಿನ ಪ್ರಾಣ ತೆಗೆದು ಚಾಂಡಲನ ಈ ಪ್ರಾಣ ನನ್ನ ಕೈಯಿಂದಲೇ ಆಗಬೇಕಾಗಿದೆ. ಜೈ ಪರಶುರಾಮ.
ಅಮ್ಮ ಅಮ್ಮ ಎಂದು ನನ್ನಮ್ಮನ ನೆನಪು ಮಾಡಿದ ಯಾವ ಮಗನೇ? ಅನುಭವಿಸು ನಿನ್ನ ಪಾಪವನ್ನು.
ತಡೆ ಮಾವ, ಮಾತ್ರ ದೇವ ಬಲಿಯನ್ನ ಈ ನಮ್ಮ ಭಾರತ ಭೂಮಿಯಲ್ಲಿ ಎನ್ನ ಮರೆತು ತಾಯಿ ಗಂಡತನನ್ನು ಈ ಪುಣ್ಯ ಭೂಮಿಯಲ್ಲಿ ತಾಯಿ ಬಾಯಾರಿಕೆ ಮಾಡಿಕೊಂಡಿದ್ದಾಳೆ. ಇವನ ನನ್ನ ಈ ಭೂಮಿಯ ತಾಯಿ ತಾಪ ಹಿಂಗಬೇಕಾದರೆ ಈ ಚಂದ್ರಕಾಂತನ ರಕ್ತ ಈ ಭೂಮಿಗೆ ಹರಿಸಲೇಬೇಕು.
ಭದ್ರ, ನಾನು ಬಲಿ ತೆಗೆದುಕೊಳ್ಳಬೇಕೆಂಬ ಈ ಬೇಟೆಯನ್ನು ನೀನು ಬಲಿ ತೆಗೆದುಕೊಂಡು ಬಿಟ್ಟೆಯಾ? ಇದು ನನ್ನ ಬೇಟೆಯಾಗಿತ್ತು.
ನಿನಗೆ ನೆಲ ಕೊಟ್ಟ ಭಿಕ್ಷೆ ಈ ಬೇಟೆ ನಿಂದೆ.
ಹೌದು ಭದ್ರ, ಹೌದು. ಈ ಕಟುಕ ನನ್ನ ಜೊತೆ ಕಣ್ಮುಚ್ಚಾಲೆ ಆಟವಾಡಿ ನನ್ನ ವಂಶ ನಿರ್ವಂಶ ಮಾಡಿದ್ದಾನೆ. ಅದಕ್ಕಾಗಿ ಈ ಸತ್ತ ಶವ ಕಡಿದಾದರೂ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳುತ್ತೇನೆ. ತಾ ಕೊಡಲಿಯನ್ನು.
ಇಲ್ಲಿ ಇಲ್ಲಿ ಯಾರು ಕದಲಾಡಬೇಡಿ, ಏಕೆಂದರೆ ಈ ಚಂದ್ರಕಾಂತನ ಕೊಲೆ ಮಾಡಿದಕ್ಕೆ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕು.
ಈ ಕೊಲೆ ನಾನು ಮಾಡಿದ ಸಾಹೇಬರೇ.
ಇಲ್ಲ, ಆತ ಸುಳ್ಳು ಹೇಳ್ತಿದ್ದಾನೆ. ಈ ಕೊಲೆ ನಾ ಮಾಡಿದ್ದೀನಿ.
ಏ, ನೀವು ಸುಮ್ಮನಿರಿ. ಈ ಕೊಲೆಯನ್ನು ನಾನು ಮಾಡಿದ್ದೇನೆ ಸರ್.
ಭುಜಂಗ
ಬೇಕಾದರೆ ನೋಡಿ ಕೊಡಲಿಯನ್ನು. ಇವನ ರುಂಡವನ್ನು ಕಡಿದ ಕೊಡಲಿ ನನ್ನ ಕೈಯಲ್ಲಿ ಇದೆ. ನನ್ನನ್ನು ಅರೆಸ್ಟ್ ಮಾಡಿ.
ಈ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ಗೆ ಮಾಡಿ. ಬಿಸಿ ತೆಗೆದುಕೋ ಈ ಬಾಡಿ.
ಭದ್ರ, ಏನಿದೆಲ್ಲ ಅವಸ್ಥೆ?
ಇದು ಅಣ್ಣನ ಆಜ್ಞೆಯನ್ನ ಮದದ ಮದ್ದಾದೆಯನ್ನು ಈ ಜಲವನ್ನೇ ಬೆಳಗಿಸ ಇವನನ್ನು ಕೊಂದು ಶಾಂತನಾಗಿದ್ದೇನೆ ಅಣ್ಣ. ಅಣ್ಣನ ಆಜ್ಞೆ ಪಡೆದು.
ಮಾಮ, ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿ ನನಗೆ ಆಶೀರ್ವದಿಸು ಮಾಮ, ಆಶೀರ್ವದಿಸು. ನೀನು ನನ್ನ ತಪ್ಪನ್ನು ಕ್ಷಮಿಸಿ ನೀನುವರೆಗೂ ನಾನಿನ್ನ ಕಾಲು ಬಿಡಲಾರೆ ಮಾಮ, ಕಾಲು ಬಿಡಲಾರೆ.
ಹೌದಣ್ಣ, ಕ್ಷಮಿಸ್ಬಿಡಿ ಇವರನ್ನ.
ಹೌದು ಜಮೀನ್ದಾರೆ, ತಿಳಿಯದೆ ತಿಳಿಯದೆ ಮಾಡುವ ತಪ್ಪಿಗೆ ಕ್ಷಮೆ ಇದೆ, ತಿಳಿದು ತಿಳಿದು ಮಾಡುವ ತಪ್ಪಿಗೆ ಕ್ಷಮೆ ಇಲ್ಲ. ಇವನನ್ನು ಕ್ಷಮಿಸಿ ಬಿಡಿ.
ಹೌದಣ್ಣ, ಕ್ಷಮಿಸ್ಬಿಡಿ ಇವರನ್ನ.
ಕ್ಷಮಿಸಿದ್ದೇನೆ, ಆದರೆ ಒಂದು ಮಾತು. 101 ಹೆಣ್ಣು ಮಕ್ಕಳ ಮುತ್ತೈದೆಯರ ಪಾದ ಪೂಜೆ ಮಾಡಿ ನಿನ್ನ ಪಾಪ ಪರಿಹಾರ ಮಾಡಿಕೊಂಡು ನನ್ನ ಮನೆಗೆ ಕಾಲಿಡು.
ಆಯ್ತು ಮಾಮ, ಅಷ್ಟೇ ಮಾಡ್ತೀನಿ.